ಇವತ್ತು ನಮಗೆ ಬೆಳಿಗ್ಗೆ ಬೆಳಿಗ್ಗೆ ನೀರು ದೋಸೆ. Mangalore ಲ್ಲಿ ಹೆಚ್ಚಾಗಿ ನೀರು ದೋಸೆ ಎಲ್ಲರೂ ಮಾಡ್ತಾರೆ. ನಾನೀಗ ಮಾಡುದು ಮಾತ್ರ, ಅಮ್ಮ ಮಾಡುದು ಯಾವಾಗ್ಲೂ. ಈಗ ಸಾಮಾನ್ಯ ಮಾಡ್ತಿದ್ದದ್ದು, ಅವರಿಗೆ ಎಂತಾದ್ರು ಕೆಲಸ ಇರುವಾಗ ನಾನು ಮಾಡುದು. ಮತ್ತೆ ಎಂತ ಗೊತ್ತುಂಟ, ನಾನು ಮಾಡಿದ್ರೆ ಯಾರು ತಿನ್ನುದಿಲ್ಲ. ನಾನು ಲಕ್ಕಿ, ನಮ್ಮ ನಾಯಿ ಉಂಟಲ್ಲ ಲಕ್ಕಿ ಮಾತ್ರ ತಿನ್ನೋದು. ಯಾಕೆಂತ ಹೇಳಿದ್ರೆ ನಾನು ಹುಯ್ದದ್ದು ಹಾ ಹಚ್ಚಿದ್ದೇನೆ ಹಚ್ಚಿದ್ದೇನೆ.
ಅಲ್ಲಿ ಕರೆಂಚಿ ಆಯ್ತು. ಎಣ್ಣೆ ಹಚ್ತೀಯಾ?
ಈಗ ಸ್ವಲ್ಪ ಮತ್ತೆ ಮಾತಾಡ್ತೇನೆ ನಿಮ್ಮಲ್ಲಿ.
ಮಾತಾಡ್ತಾ ಮಾತಾಡ್ತಾ ಅಲ್ಲಿ ಕರೆಂಚಿ ಆಯ್ತು, ಕಾವಲಿ ಕಪ್ಪಾಗಿ ಆಯ್ತು.
ಕಪ್ಪು ಕಪ್ಪಾಯ್ತಾ ಅಂತ. ಹಾಗೆ ದಪ್ಪ ದೋಸೆ ಆಗಿ ಯಾರು ತಿನ್ನುದಿಲ್ಲ.
ಸ್ವಲ್ಪ ತೆಳು ಮಾಡ್ಬೇಕು.
ಇದು ತೆಳು ಮಾಡ್ಲಿಕ್ಕೆ ಟ್ರೈ ಮಾಡುದು ಮಾಡುದು ಆಗುದೇ ಇಲ್ಲ. ಚಂದ ಗೊತ್ತಿದ್ರೆ ಒಳ್ಳೇದು, ಇಲ್ಲದ್ರೆ ಯಾರು ತಿನ್ನುದಿಲ್ಲ. ನಮ್ಮ ಮನೆಯಲ್ಲೇ ನೋಡಿ.
ದಪ್ಪ ಆಗಿ ದಪ್ಪ ಆಗಿ ಲಾಸ್ಟ್ ಅವಳೇ ತಿನ್ನುದಿಲ್ಲ, ನಾನು ಮಾತ್ರ ಬೇಕಂತ ಹೇಳಿ.
ನಾನು ಹೌದು, ದಪ್ಪಾಗಿ ಒಳ್ಳೇದಾಗುದಿಲ್ಲ, ಅಷ್ಟು ಟೇಸ್ಟ್ ಬರುದಿಲ್ಲ.
ಮತ್ತೆ ನಾವೊಂದು ಮೊನ್ನೆ ಕುಕ್ಕರ್ ತಂದೇವಲ್ಲ, ಅವತ್ತೊಮ್ಮೆ ನಿಮಗೆ ಇಫ್ತಾರ್ ಅದನ್ನು ತೋರಿಸಿದ್ದೇವೆ.
ಇದು
ಅದೆಂತ ಗೊತ್ತಿಲ್ಲ ನೋಡಿ, ಹೀಗೆ ಆಗಿದೆ ನೋಡಿ. ಇದು ಉಂಟಲ್ಲ, ಇದು ಹೋಗಿದೆ. ಇದು ಬರ್ತದೆ, ಯಾರು ಬರ್ತಾರೆ, ಯಾರು ಎಂತದ್ದು ಗಾಳಿ ಬರ್ತದೆ ಇದು.
ಗಾಳಿಗೆ.
ಅದು ಇದು ಹೋಗಿದೆ ನೋಡಿ, ಕಾಣ್ತದೆ ಇದು ನೋಡಿ, ಅದು ಹೋಗಿದೆ, ಇದು ಹೋಗಿದೆ ಇಲ್ಲಿ. ಎಂತ ಆಗಿದೆ ಅಂತ ಗೊತ್ತಿಲ್ಲ.
ಒಂದು ವರ್ಷ ಆಗ್ಲಿಲ್ಲ ತಂದು.
ಇಲ್ಲ, ಒಂದು ವರ್ಷ ಆಗಲಿಲ್ಲ.
ನೀರು ದೋಸೆ ನೋಡಿ, ಮುದ್ದೆ ಮುದ್ದೆ
ಎಂತ ಆಗಿದೆ? ಅದೆಂತದ್ದು?
ಮುದ್ದೆ. ನಮ್ಮ ಬೆಕ್ಕಿಗೆ ಹುಷಾರೇ ಇಲ್ಲ ತುಂಬಾ, ಅದು ತಿನ್ನುದೇ ಇಲ್ಲ. 2 ವಾರ ಆಗ್ತಾ ಬಂತ ಅಂತ. ಹೌದು, ಅದಕ್ಕೆ ಈಗ
ಸ್ವಲ್ಪ ಹಾಲೆಲ್ಲ ಕುಡಿಸಿದ್ದೇವೆ ಅಲ್ಲ,
ಹಾಲನ್ನೇ ಕುಡಿಸಿ ಬದುಕಿದೆ ಈಗ ಇಷ್ಟರವರೆಗೆ. ಹಾಲು ನೀರನ್ನು ಕುಡಿಸುದು, ಈಗ ಹಾಲನ್ನು ಕೊಡ್ಬೇಕು ಎಷ್ಟು ದಿನ ಅಂತ. ಅದೆಂತ ತಿನ್ನುದಿಲ್ಲ, ನಡೀತದೆ. ನೀರು ಕುಡಿತದ ಇಲ್ವಾ ಅಂತ ಗೊತ್ತಿಲ್ಲ, ನೀರು ಕುಡಿತದೆ ಆಗಿರ್ಬೇಕು.
ಅದು ಇಂಜೆಕ್ಷನ್ ಎಲ್ಲ ಕೊಟ್ಟು ತಂದದ್ದು.
ಇಂಜೆಕ್ಷನ್ ಎಲ್ಲ ಕೊಡಿಸಿದ್ದೇವೆ, ಎಲ್ಲ ಹುಷಾರ. ಅಂದ್ರೆ ನಡಿಲಿಕ್ಕೆಲ್ಲ ಆಗ್ತಿತ್ತು, ಫಸ್ಟ್ ನಡಿಲಿಕ್ಕೆ ಆಗ್ತಿರ್ಲಿಲ್ಲ, ಉಲ್ಟಾ ಪಲ್ಟಾ ಬೀಳ್ತಿತ್ತು. ನಾನು ಮೊದಲಿನ ವಿಡಿಯೋದಲ್ಲಿ ಸಹ ಹೇಳಿದ್ದೇನೆ. ಈಗ ಅದಕ್ಕೆ ಇಂಜೆಕ್ಷನ್ ಎಲ್ಲ ಕೊಟ್ಟು ಹುಷಾರಾಗಿದೆ, ನಡ್ಕೊಂಡು ಹೋಗ್ಲಿಕ್ಕೆಲ್ಲ ಆಗ್ತಿತ್ತು. ನಾವೆಂತಾದ್ರೂ ಖುಷಿ ವಿಚಾರದಲ್ಲಿರುವಾಗ ಈ ಬೆಕ್ಕಿದ್ದೊಂದು ಕೇಳುವಾಗ ಒಂದು ಟೆನ್ಷನ್ ಆಗುದು, ಅದೊಂದು ಹುಷಾರಿಲ್ಲ ಅಂತ ಹೇಳಿ. ನೀರು ಹಾಲು ಕೊಡ್ತೇವೆ, ಇಲ್ಲದಿದ್ರೆ ಅದೆಂತ ತಿನ್ನುದಿಲ್ಲ. ಹೇಗಾದ್ರೂ ಮಾಡಿ ಈಗ ಕುಡಿಸ್ಬೇಕಲ್ಲ ನೋಡಿ.
ಅಲ್ಲಿ ಇಟ್ಟರೆ ಅದು ಬೀಳುದಿಲ್ವಾ?
ಹೀಗೆ ಮಾಡಿಡುದು,
ಅಲ್ಲ, ಈಚೆ ಇಡುವ ಅದು ಹೊರಗೆ.
ಅದು ಬೀಳ್ತದೆ ಅಂತ ಹೀಗೆ
ಅದಕ್ಕೆ ಅದರಲ್ಲೇ ಕೊಡುದಲ್ಲ, ಫಿಲ್ಟರಲ್ಲಿ ಕೊಡುದು.
ಇದ್ರಲ್ಲಿ ಕೊಡುದಿಲ್ಲ, ತಿನ್ನುದಿಲ್ಲ.
ಕುಡಿತದ?
ಹ್ಮ್ ಕೊಡು ಕೊಡು.
ಕುಡಿಯುವುದೇ ಇಲ್ಲ ಅಂತದ್ದು.
ಕುಡಿಯುದೇ ಇಲ್ಲ, ಬದುಕ್ಬೇಕಂದ್ರೆ ಕುಡಿಬೇಕಷ್ಟೆ, ಕುಡಿಸ್ಬೇಕಷ್ಟೆ.
ಎಂತ ಕೂಡ ತಿನ್ನುದಿಲ್ಲ.
ಅದಕ್ಕೆ ಚಳಿ ಆಗ್ತದೆ ಒಮ್ಮೆಲೆ ಕುಡಿಯುವಾಗ. ಸ್ವಲ್ಪ ಹಾಲು ಬಿಸಿ ಮಾಡಿ ತಂದಿದ್ದೇವೆ.
ಹೊರಗೆ ಬಿಟ್ರೆ ಸೀದಾ ಹೋಗ್ತದೆ, ಮಾರ್ಗದಿಂದ ರೋಡಿಂದಾಗಿ ಹೋಗ್ತದೆ.
ಹೀಗೆ ಸ್ವಲ್ಪ ಸ್ವಲ್ಪ ಕುಡಿಸುದು, 3 ಸಲ ದಿನಕ್ಕೆ 3 ಸಲ ಕುಡಿಸುದು. ನೀರು ಅದೇ ಕುಡಿತದೆ, ಹಾಲು ಮಾತ್ರ ಕುಡಿಸುದು, ಎಂತ ತಿನ್ನುದಿಲ್ಲ ಅಲ್ಲ. 2 ವಾರ ಆಯ್ತು, ಒಂದೊಂದು ಊಟ ಇಲ್ಲ, ಇದಿಲ್ಲ, ಎಂತ ಇಲ್ಲ. ಇದು ನಾನು ಮತ್ತೆ ಬೆಕ್ಕಿಗೆಯನ್ನು ಮುಟ್ಟಿ ಸರಿಯಾಗಿ ಕೈ ತೊಳಿಬೇಕು. ಈಗ ಒಟ್ರಾಸಿ ಕೈಗೆಲ್ಲ ಬೀಳ್ತಾ ಉಂಟು ನೋಡಿ ಹಾಲು.
ಮತ್ತೆ ಹೇಗೆ ಅದಕ್ಕೆ ಕುಡಿಸೋದು?
ಬಾ ಬಾ.
ಕಣ್ಣಲ್ಲಿ ಕೂಡ ಎಂತ ಹೋಗುದಿಲ್ಲ, ಉಜ್ಜಿದ್ರೆ ಕೂಡ.
ಯಾವಾಗ್ಲೂ ಮುಖ ಎಂತ
ಒದ್ದೆ ಬಟ್ಟೆಯನ್ನು ಒದ್ದೆ ಮಾಡಿ ಒರೆಸೋದು, ಅದು ಹೋಗುದೇ ಇಲ್ಲ. ಎಂತ ಮಾಡಿದೆ ಅಂತ ಗೊತ್ತಿಲ್ಲ ಬೇಕು.
ನೋಡಿ, ಗಡಗಡ ಆಗುದು ಹಾಗೆ ತಿಂದ ತಕ್ಷಣ.
ಹಾ, ಜ್ವರ ಅಂತ ಇಲ್ಲ ಅದಕ್ಕೆ, ಟ್ಯಾಬ್ಲೆಟ್ ಎಲ್ಲ ಉಂಟು.
ಹ್ಮ್ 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 ಹೇಗೆ ಆಗಿದೆ ನೋಡಿ.
ಅದ ಕಣ್ಣು ನೋಡಿ ಎಂತದಾಗಿದೆ, ಹೋಗುದಿಲ್ಲ.
ಎಲ್ಲ ಒರೆಸುವ.
ಹಾಲೆಲ್ಲ ಚೆಲ್ಲಿ ಎಂತೆಲ್ಲ ಮಾಡಿಟ್ಟಿದೆ ಅದು.
ಹೌದು, ಅದು ತಿಂದು ಉಳಿ ಉಳಿ.
ಸ್ವಲ್ಪ ಒಳಗೆ ಹಾಕ್ಲಿಕ್ಕೆ ಆಗುದಿಲ್ಲ. ಸ್ವಲ್ಪ ಬಿಸಿ ಉಂಟು ಹಾಲು, ಇಲ್ಲಾಂದ್ರೆ ಐಸ್ ಐಸ್ ಉಂಟಲ್ಲ, ಅದಕ್ಕೆ ಬಿಸಿ ಮಾಡಿ ತಂದದ್ದು.
ಕುಡಿಯುವುದೇ ಇಲ್ಲ ಅಲ್ಲ. ಮುಖ ಬಾ ಈಚೆ ಈಚೆ. ಮುಖ ತಿರುಗಿಸುವುದೇ ಇಲ್ಲ ಅಲ್ಲ.
ಅದು ಹಾಗೆ ಮಾಡುದು. ಕಪ್ಪು ಚೇವಾ, ಕರಿ ಚೇವ, ಬೇರೆ ಚೇವಾ ಸುಮಾರು
ಹ್ಞೂ ಸರಿ. ಅತ್ತಕ ಇಂದುವೆ ಆಮಲ್ಲ ಕಜ್ಪು ಅನ್ಪ.
ಅವು ಅವು ಕಿರ್ಂಬುಜೆ.
The ಏನು ಮುರನೆ ಐನೇತ ಮಂತನೆ.
ಹಾ, ನಿಜ.
ಕಿರುಮುಜಕ. ಐನೇ ಮಂತನೆ ಮೂರು ಸರ್ತಿ ಅಡ್ಗೆ ಮಂತೆ ಕಪ್ಪುದ ಒಂಜಿ ಮಲ್ಲ ಇದೆ ನೇತೆ ಪೂಜಿ ಬೇಡ.
ಹಾಂ, ನೆತ್ತವೇನ ಆಯ್ತು, ಪೂಜೆ ಆಯ್ತು. ತುಂಡು ಅಂತ ತುಂಡು ಅಂತ ನಾವು ಗೆಡ್ಡೆ ಅನ್ಪು ಅಂದ.
ದಾನೆ? ಮತ್ತು ಕಾಯ್ಪಿರೆಡ್ಡೆ ಪುಂಜಿ. ಸಾಮಾನು ಪೂರ ಪಾಡೋಡು ನೆಕ್ಕೆ ಬಂದೋಗಿ ಬಂದಗು.
ಅಂದ ಅರೆಪ್ಪಗು ಅಂದ. ಹಾಂ
ಬಂದಗು ಅದು ತೆಲು ಪೂಜಿದೆ.
ಹಾಂ, ಅವು ಆಯ್ತಾ ಅಂತ ಗೊತ್ತಿಲ್ಲ. ಬೇರೆ ಚೇವ್ತಾವ.
ಹಾಂ, ನೆಟ್ಟು ಪೂರ ಬಿತ್ತು ಆಡ್ತೀನಿ ಅರಗಂಡು ದೆತ್ತಿದ್ದು ಮರಿ ಅಂತ ಬಂಡೆ.
ಹಾಂ ಹಾಂ ಹಾಂ
ಕೋಳಿ ಜುಟ್ಟು ಅಲ್ಲ, ಕೋಳಿ ಜುಟ್ಟು
ಹಾಂ, ಕೋಜಿಟ್ಟು ಇದರಲ್ಲಿ ಬೀಜ ಇಲ್ಲ ಅಂತೆ ನೋಡಿ, ಇಲ್ಲಿ ಬೀಜ ಇಲ್ಲ ಇಲ್ಲಿ.
ನೇನೆ ಗಡ್ಡು ದೆತ್ಕೊನದು ನಡ್ದು
ಆಯ್ತು, ಗೆಲ್ಲೆ ಬದುಕುಜೆ ಗೆಲ್ಲೆ.
ಎಲ್ಲ ಬದುಕೊಂಡು.
ಬೀನ್ಸಾ?
ಏನು ಕಾದು ಪುಡು.
ನೋಡಿ ಇಲ್ಲಿ ಬೀನ್ಸ್ ನೋಡಿ. ಬೀಜ ಉಂಟು, ಬೀಜ ಏನೇ ಬರ್ತನ.
ಅತ್ತೆ ಇಂದು ಬತ್ತೀನಿ ತರಕಾರಿ ಕೊನತ್ತನೈತೆ ಪರ್ದು ದೀತನತೆ.
ಹಾಂ ಹಾಂ,
ಐನ್ ಬಿತ್ತು ಆಡ್ದೆ ಅಜ್ಜಿನೇ ಮಾಡಿ ಕೊಡಿಪು ನೋಡ್ಪಾಡು ಬೀಜ.
ಬೀನ್ಸ್ ಅದ ಬುಡ ನೋಡಿ ಇಲ್ಲಿ, ಬೀನ್ಸಿನ ಬುಡ ಇಲ್ಲಿ ಕೂಡ.
ಹ್ಞೂ. ಐನ್ ನನ್ನ ದೆಪ್ಪು ಚೈತಿ ಪಡು.
ಇಪ್ಪಾಡ್ದೆ ಪೊಡ್ಚಿ.
ನೋಡಿ ಇವರ ಮನೆಯ ಕೋಳಿ, ಕೋಳಿ ಇಲ್ಲಿ ಉಂಟು, ನಮ್ಮ ಮನೆಯ ಹುಂಜ ಇದ್ದ ಹಾಗೆ.
ಹುಂಜ ಎಲ್ಲ ಅವರದ್ದೇ. ಆ ಒಂದು ಹುಂಜವನ್ನು ನೋಡುವಾಗ ನಮ್ಮ ಮನೆ ಹುಂಜದೇ ನೆನಪಾಯ್ತು, ಸೇಮ್ ಅದ್ರ ಹಾಗೆ ಇತ್ತು.
ಚಟ್ಟಿಲೆಗೆ ಮಣ್ಣು ತುಂಬಿಸಿಟ್ಟಿದ್ದೇವೆ.
ಅದಕ್ಕೆ ಹಾಕಿ ಬಿಡು, ಎರಡು ಒಂದಕ್ಕೆ ಹಾಕ್ತೀರಾ?
ಇಲ್ಲಿ ನೋಡಿ ಗಿಡ ನೋಡಿ, ಮೊನ್ನೆ ನೆಟ್ಟದ್ದು ನಾನು.
ಇದರದ್ದು ಅವರು ಬ್ರೈಟ್ ಭಾರತ್ ಅವರು welcome ಮಾಡುವಾಗ ಕೊಟ್ಟಿದ್ದ ಇದು ಬುಕ್ಕೆ.
ಗಿಡ ನಮಗೆ ಅದು ಅದರಲ್ಲಿತ್ತು, ಅದರಲ್ಲಿ ಒಂದು ಗಿಡ ಇತ್ತು, ಅದರಲ್ಲಿ ಹೂ ಇತ್ತು, ಹೂವು ಇಟ್ಟು ಅದನ್ನು ಬುಡವನ್ನು ಮಾತ್ರ ನೆಟ್ಟಿದ್ದು ನಾನು.
ಅದನ್ನು ಅದರ ಬುಡನ್ನು ಬದುಕಿದೆ ಅಲ್ಲ, ಮಳೆ ಆದ್ರೂ ಬದುಕಿದೆ.
ಹೂವನ್ನು ತೆಗೆದು ಬುಡವನ್ನು. ಹಾಂ, ಗೊತ್ತಿಲ್ಲ, ನೋಡ್ಬೇಕಿನ್ನು. ಇಲ್ಲಿ ಒಂದು ಚಿಗುರು ಬಂದಿದೆ,
ಇಲ್ಲಿ ಚಿಗುರು ಬಂದಿದೆ ನೋಡಿ. ನಮ್ಮ ಗಿಡಗಳು ರೆಡಿ, ಹಾಕಿ ಆಯ್ತು ನೋಡಿ. ಇದು ಹೌದು ಅಜ್ಜಿ.
ಈಗಲೇ ನೆಡ್ಬೇಕಂತ ಹೇಳಿದ್ದಾರೆ.
ಹಾಗೆ ನೋಡುವ ಇದು ಹೇಗೆ ಬೆಳೀತದೆ ನೋಡುವ. ಬೆಳೆದಾದ ನಂತರ ತೋರಿಸುವ ನಿಮಗೆ. ಲಕ್ಕಿ ಮುಸುಂಟೆಲ್ಲ ಎಂತಕ್ಕೆ ಹಾಗೆ ಆಗಿದೆ ಲಕ್ಕಿದು? ಹಾ ಹ್ಮ್ ಆ ಹ್ಮ್ ಮಾಡುದು ನೋಡಿ. ಹಾ ಲಕ್ಕಿ ಯಾರಿದು? ಹಾ ನಮ್ಗೆ ಕುಚಲಕ್ಕಿ ಅಕ್ಕಿ ಇಟ್ಟದ್ದು, ಅನ್ನ ಮಧ್ಯಾಹ್ನಕ್ಕೆ ಬೇಕಲ್ಲ, ಹಾಗೆ ಬೇಯಿಸ್ಲಿಕ್ಕೆ ಇಲ್ಲಿ ಇಟ್ಟಿದ್ದೇವೆ ನೋಡಿ. ಇನ್ನು ಸ್ವಲ್ಪ ಪತ್ರೊಡೆ ಎಲ್ಲ ನಮ್ಮ ಮನೆಯದ್ದೇ ಹಾಕುದು.
ಮೊನ್ನೆ ತೆಗೆದೆ ಹಾಗೆ ಇಲ್ಲ.
ಇದು ಬಿಳಿ ಬಿಳಿ ಅಲ್ಲ ಅದರದ್ದು ದಂಟು.
ಅದು ಕಾಳು ಬಿಳಿ, ಅದು ಅವರದ್ದು ಕಪ್ಪು ಕೊಟ್ಟದ್ದು.
ಅವರ ಅಜ್ಜಿ ಕೊಟ್ಟದ್ದು ಕಪ್ಪು ಎಲ್ಲದ್ದು, ಕಪ್ಪಿ ದಂಟು
ಮತ್ತೆ ಸ್ವಲ್ಪ ಅಲ್ಲಿ ತೋಟದಲ್ಲಿ ಉಂಟು, ಅದು ಇದು ಸಾಕಲ್ಲ.
ಸಾಕು. ಹಾ ಬಂತು ಕುಂಜಿ ಮಂಜಿಜ್ಜೆ. ಹಾ ಎಲ್ಲ ಇವರನ್ನೆಲ್ಲ ಒಳಗೆ ಹಾಕಿ ಹೋದದ್ದು, ಇಲ್ಲಾಂದ್ರೆ ಅಲ್ಲಿ ಬಂದು ಕುಂಜಿ ಮುಂಜಿ ಕುಂಜಿ ತಿಂಜಿ ತಿಂದಿದ್ದೀನಿ. ಅದು ಬೆಕ್ಕಿನ ಲ್ಯಾಂಗ್ವೇಜ್, ಅದರ ಜೊತೆ ಮಾತಾಡೋದು ಬೆಕ್ಕಿನ ಭಾಷೆ. ಗುಂಜಿ ದಿಂಜಿ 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 ಕುಂಜಿ ದಿಂಜಿ ದಿಂಜಿ ಅದೆಲ್ಲ ಒಳಗೆ ಹಾಕಿ ಹೋದದ್ದು. ಇನ್ನು ಬಿಡುದು, ಇನ್ನು ಬಿಟ್ಟು ಅಲ್ಲಿ ತೋಟದಲ್ಲೆಲ್ಲ ಸುತ್ತಾಡಿಕೊಂಡೆಲ್ಲ ಇರ್ತದೆ. ಹುಷಾರಿಲ್ಲದ ಬೆಕ್ಕು ಇದಾಗಿದೆ ಅಂತ ಮಲಗಿಕೊಂಡು ಉಂಟು. ಇದು ನಮ್ಮ ಮನೆಯಲ್ಲಿ ನೋಡಿ, ಇದು ಶೀಟ್ ಬ್ಯಾಕ್ ಸೈಡ್ ಮನೆಯದ್ದು. ಇದು ಇಲ್ಲಿ ನೋಡಿ ಕಟ್ಟಾಗ್ಲಿಕ್ಕೆ ರೆಡಿಯಾಗಿದೆ, ಗಾಳಿಗೆ ಆಗಿರ್ಬೋದು.
ಅದು ಗಾಳಿ ಬಂದ ಬಂದು
ಹಾಗೆ ಈ ಶೀಟ್ ಹಾಕಿದ್ರೆ ನೋಡಿ ಈ ರೀತಿ ಬೆವರುದು ಫುಲ್ ಮನೆ, ಅಂದ್ರೆ ಫುಲ್ ಕ್ಲೋಸ್ ಇರ್ತದಲ್ಲ ಮನೆ ಹಾಗೆ. ಇನ್ನು ಡೋರ್ ಬಾಗಿಲೆಲ್ಲ ಓಪನ್ ಮಾಡಿದ್ರೆ ಈ ರೀತಿ ಬೆವರುದಿಲ್ಲ.
ಕ್ಲೋಸ್ ಇದ್ರೆ ಮಾತ್ರ, ಇಲ್ಲದ್ರೆ ಎಂತ ಆಗುದಿಲ್ಲ.
ಈ ಇದಕ್ಕೆ ಮಾತ್ರ. ಯಾರ್ದು ನಿಮ್ಮ ಮನೇಲಿ ಯಾರ ಮನೆಯಲ್ಲಿ ಶೀಟ್ ಇದ್ರೆ ಹೀಗೆಯಾ?
ಹಿಂದುಗಡೆ ಮಾತ್ರ
ನಮ್ಮದು ಆಚೆದು ಹಂಚಿನ ಮನೆ ನೋಡಿ ಆಚೆ ಇರುದು.
ಅದೆಂತ ಆಗುದಿಲ್ಲ.
ಇದು ಜಾಯಿಂಟ್ ಸೇರಿಸಿದ್ದು ಅವತ್ತು ತುಂಬಾ ವರ್ಷದ ಹಿಂದೆ. ಹಾಗೆ ನೋಡಿ ಫುಲ್ ಬೆವರುದು ಈಚೆ. ನೀರು ನೋಡಿ, ಮಳೆ ಬಂದು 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 ನೋಡಿ ಹೇಗೆ ಆಗಿದೆ ನೀರಿನ ಕಳೆ ರೀತಿಯಲ್ಲಿ.
ಅದು ಬಿಸಿಲು ತಾಗುವಾಗ ಹಾಗೆ ಆಗುದು.
ಇವತ್ತು ಈಗ ಸ್ವಲ್ಪ ಬಿಸಿಲು ಬಂತು, ಆಗ ಬೆವರ್ಲಿಕ್ಕೆ ಸ್ಟಾರ್ಟ್. ಈ ರೀತಿ ಮನೆಗೆ ಕೂಡ ಬೆವರ್ತದೆ. ಗ್ರೇಟ್ ಮನೆ ಇದು.
ಎಂತ ಕೇರೆ ಎಂತದ ಸುತ್ತು ಹಾಕೊಂಡಿರುದು.
ಇಲ್ಲಿ ಹಾರ್ತದೆ, ಬಾ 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 ಈಚೆ ಬಾ. ಬಾ, ಮೇಲೆ ಹಾರಿದ್ದದು ಅದು ಬೆಕ್ಕು ಓಡಿದ್ದು, ಬೆಕ್ಕು ಬೆಕ್ಕು ಓಡುವಾಗ ಅದು ನೋಡಿ ಮೇಲೆ ಹತ್ತಿದ್ದು. ಬಾ ನೀನು ಬಾ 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 ಬಾ. ಇದಾಗ್ತದೆ ಅಂತ ಮೇಲೆ ಹಾರ್ತದೆ ಅದು. ಇಲ್ಲಿ ಉಂಟು ನೋಡಿ, ಮಗಳೊಬ್ಳು ಇದು ಕರೀತಲ್ಲ ಬೆಕ್ಕನ್ನು, ಬೆಕ್ಕಿಗೆ ಎಲ್ಲದು ಕಚ್ಚಿದ್ರೆ ಅದು ನೋಡಿ ಇಲ್ಲಿ ಕಪ್ಪಾಗಿ ಕಾಣ್ತಾ ಉಂಟು. ಅದೇ ನೋಡಿ ದೊಡ್ಡದು ಹಾವು, ಅದು ಎಂತ ಹಾವು ಅಂತ, ಕೆರೆ ಹಾವು ಎಂತ ಅಂತ ಗೊತ್ತಿಲ್ಲ. ಅದು ಮರ ಗಿಡಕ್ಕೆ ಹತ್ತಿದ್ದು, ಎಂತ ಬಾಳೆ ಗಿಡಕ್ಕೆ ಬರುವಾಗ ಬೆಕ್ಕು ಬರುವಾಗ ಹತ್ತಿ ನೋಡಿ ಇಲ್ಲಿಂದ ಹೋಗುದು ನೋಡಿ. ಅದು ಬೆಕ್ಕು ಇಲ್ವಾ, ಬೆಕ್ಕು ಬರೋ ಓಡಿದ್ದದು ನೋಡಿ ಕೆಳಗೆ ಇಳಿತಾ ಉಂಟು ಈಗ. ಅದೇ ಕೇರೆ ಹಾವೇ ಅನಿಸ್ಬೇಕು, ಕೇರೆ ಹಾವು ಅಂತ ಅನಿಸ್ತದೆ ನನಗೆ. ನೋಡಿ ಇಲ್ಲಿ ಬ್ಲ್ಯಾಕ್ ಆಗಿ, ಅದಕ್ಕೆ ಹೆದರಿಕೆಯಾಗಿ ಅದು ಹತ್ಕೊಂಡದ್ದು ಅದಕ್ಕೆ ಬಾಳೆ ಗಿಡಕ್ಕೆ. ಬೆಕ್ಕು ಓಡಿತ್ತು ಅಲ್ಲಿಂದ, ಓಡುವಾಗ ಹತ್ತಿ ಮೇಲೆ ಕೂತಿದೆ.
ಹೋಗುದು ನೋಡಿ ಅಂತೆ.
ಹಾಂ, ಅದು ಬೆಕ್ಕು ಅಲ್ಲಿಂದ ಓಡಿದ್ದು, ಅದು ಮೇಲೆ ಹತ್ತಿದಂತ ನಮ್ಮ ಮೈ ಮೇಲೆ ಸಹ ಬರ್ತಿತ್ತು ಅದು.
ನೋಡಿ ಇಷ್ಟು ಇಲ್ಲಿ ನಮ್ಮದು ತೋಟ ಉಂಟಲ್ಲ ಮೇಲೆದು, ಅಲ್ಲಿ.
ಅಲ್ಲಿ ಅದರ ಇದು ಮಂಡೆ ಮಂಡೆ ಈಗ ಬರುದು
ಹ್ಮ್ ಹ್ಮ್
ದೊಡ್ಡದು ದಪ್ಪ ಉಂಟು ಅದು, ಕೇರೆ ಹಾವು ಅಂತ ಅನಿಸ್ತದೆ ನನಗೆ.
ಹೌದು. ನಾಳೆ ನಾಗರ ಪಂಚಮಿ ಅಲ್ಲ, ಹಾಗೆ ಆಗಿರ್ಬೇಕು.
ಹಾಗೆ ಹಾವು ಬಂದದ ಹಾವಲ್ವ ಅಂತದು, ನಾಗರ ಹಾವಲ್ವ ಅಂತ ಅದು ಗೊತ್ತಾಗುದಿಲ್ಲ, ಕೇರೆ ಹಾವು ಅಂತಲ್ಲ.
ನಾಗರಹಾವಲ್ಲ ಇದು, ಬೇರೆ ಹಾವು.
ಅಲ್ಲಿ ಕಾಣ್ತಾ, ಅಲ್ಲಿ ಹೋಗುದು ಕಾಣ್ತದ?
ಹ್ಮ್ ಹ್ಮ್ ಅದ್ರ ಬೀಲ ಮಾತ್ರ ಈಗ.
ಹಾಂ, ಆಚೆ ಹೋಯ್ತದು.
ಈ ಬೆಕ್ಕಿನದುಂಟಲ್ಲ ವಹಿವಾಟಾಗ್ಲಿಕ್ಕಿಲ್ಲ. ಈ ಬೆಕ್ಕುಗಳೆಲ್ಲ ಹಿಡಿದು ಹಿಡಿದು ಬೆಕ್ಕುಗಳಿದ್ದು ವೀಡಿಯೋ ತೆಗಿಲಿಕ್ಕೆ ಪುರ್ಸೋದಿಲ್ಲ ಇವರಿಗೆ. ಬೆಕ್ಕಿದು ವೀಡಿಯೋ ತೆಗಿಬೇಕು ಗೊತ್ತಿಲ್ಲ, ಇವರು ಹಾವಿದು ಮಾತ್ರ ತೆಗ್ದಾರೆ. ಬೆಕ್ಕನ್ನು ನೋಡ್ಬೇಕಿತ್ತು ಅದರ ಕಸರತ್ತೆಲ್ಲ.
ನನಗೆ ಉಂಟಲ್ಲ ಹೆದರಿಕೆ ಆಯ್ತು ಅಂತ ಅದನ್ನು ನೋಡಿ, ನನಗೆ ಹೆದರಿಕೆ ಅದು.
ನನಗೆ ಅಲ್ಲಿ ಒಳಗಿಂದ ಬೆಕ್ಕನ್ನು ಕರೆಯುವುದು, ಬನ್ನಿ ಬನ್ನಿ, ಅದಕ್ಕೆ ಕ್ಯಾರೆ ಇಲ್ಲ ಈಗ, ಇದು ಬರುದೇ ಇಲ್ಲ.
ಅಲ್ಲ, ಹಾವನ್ನು ನೋಡಿದ್ರೆ ಉಂಟಲ್ಲ ಕ್ಯಾರೇ ಇಲ್ಲ.
ಹೌದು, ಆಗ ಬನ್ನಿ ಬರುದು.
ನಾನುಂಟಲ್ಲ ಮತ್ತೆ ಎಂತ ಸಿಗ್ಲಿಲ್ಲ ನನಗೆ ನೋಡಿ, ಇದನ್ನು ತಕೊಂಡದ್ದು ನಾನು ಕಟ್ ಮಾಡಿ ಬಿಸಾಡಿದೆ ಕಾಣ್ತದ?
ಹೌದು, ಕಾಣ್ತದೆ.
ಇದನ್ನು ತಗೊಂಡು ಓಡಿಸಿದ್ದು ಬೆಕ್ಕನ್ನು, ಮತ್ತೆ ಎಂತ ಹೊಡಿದು
ಅದೆಂತ ಗೊತ್ತುಂಟಾ, ನಮಗೆ ಬೇಕಾಗುವಾಗ ಬೆಕ್ಕು ಬರುದೇ ಇಲ್ಲ, ಬನ್ನಿಗಾದ್ರೂ ಕ್ಯಾರೆ ಇಲ್ಲ.
ಅಲ್ಲ, ಅದು ಯಾಕೆ ಅದು ಹಾವು ಉಂಟಲ್ಲ ಅದಕ್ಕೆ.
ಅದಕ್ಕೆ ಅಲ್ಲಿ ಅಲ್ಲಿ ನೋಡಿ ಹಾವಿದ್ದದ್ದು ಅಲ್ಲಿ ಮೇಲೆ.
ಓ ಇಲ್ಲಿತ್ತು ಅಲ್ಲಿ
ಮಳೆ ಕೂಗುದು,
ಅಲ್ಲ ಈಗ ಹೌದು ಮಳೆ ಬರ್ತದಲ್ಲ, ನಾವೆಲ್ಲಿ ಹೋಗುದು ಈಗ?
ದೊಡ್ಡ ಮಳೆ ಬರ್ತದೆ.
ಹಾವು ಉಂಟು ನೋಡ್ತೇನೆ ಈಗ.
ಅಲ್ಲಿ ಮೇಲೆ ಇದು ಬಾಳೆ ಗಿಡ ಕಾಣ್ತಾ ಉಂಟಲ್ಲ, ಅಲ್ಲಿದ್ದದ್ದು. ಒಮ್ಮೆ ಚೆಕ್ ಮಾಡುವಲ್ಲ, ಲಕ್ಕಿ ಬೊಬ್ಬೆ ಹಾಕ್ತಾ ಇದ್ದಾನೆ.
ಲಕ್ಕಿ ಬೊಬ್ಬೆ ಆಗ್ತಾ ಇತ್ತು ನಾನು ನೋಡುವಾಗ, ಈ ಎರಡು ಬೆಕ್ಕು ಅಲ್ಲಾದ್ರೂ ಒಟ್ಟಿಗೆ ಹೋಗ್ತಾ ಉಂಟು ನೋಡು.
ಆಗ್ಲೇ ಬೊಬ್ಬೆ ಆಗ್ತಿತ್ತು. ಹೌದು, ಇಲ್ಲಿತ್ತಲ್ಲ, ಇಲ್ಲಿಂದ
ಇಲ್ಲಿ ಇದ್ದದ್ದು, ಇಲ್ಲಿ ಈ ಹುಲ್ಲಲ್ಲಿ ಇದ್ದದ್ದು, ಹೀಗೆ ಗೊತ್ತಾಗುದಿಲ್ಲ ಅದು.
ಮಳೆ ನೋಡಿ ಕೂಗುದು ಕೇಳ್ತಾ ಉಂಟಾ
ಹಾ, ಇನ್ನು ಹೋಗುದು ಬೇಡ, ನಾನು ಮತ್ತೆ ಹೋಗುವ ಇಲ್ಲ ಗುಡ್ಡೆಗೆ ಗುಡ್ಡೆಗೆ ಮತ್ತೆ ಹೋಗುವ.
ನೋಡಿ, ಅಲ್ಲಿಂದ ಕೂಗ್ತಾ ಉಂಟು. ಮಾತಾಡ್ಬಿಡಿ ಒಮ್ಮೆ, ಕೇಳ್ತಾ ನೋಡಿ.
ಕೇಳ್ತಾ ಉಂಟ ಮಳೆ ಕೂಗುದು, ಆಚೆ ಬೆಟ್ಟದಿಂದ ಬರುದು ಮಳೆ.
ಕೇಳ್ತಾ ಉಂಟಾ?
ಹಾ, ಅವರಿಗೆ ಕೇಳಿತಾ ಗೊತ್ತಿಲ್ಲ, ನಮಗೆ ಸರಿ ಕೇಳ್ತಾ ಉಂಟು. ಹಾಗೆ ನೋಡುವ, ಇಲ್ಲಿದ್ದದ್ದು ಈ ಬಾಳೆ ಗಿಡಕ್ಕೆ ಹಾವು ಸುತ್ತಿಕೊಂಡಿದ್ದದ್ದು ನೋಡಿ. ಆ ಬೆಟ್ಟದಿಂದ ಮಳೆ ಬರ್ತಾ ಉಂಟು, ನಿಮಗೆ ಕೂಗುದು ಕೇಳ್ತದ ಗೊತ್ತಿಲ್ಲ. ನೋಡಿ, ಆ ಬೆಟ್ಟದಿಂದ ಕೇಳ್ತಾ ಉಂಟು ನಿಮಗೆ ಮಾತ್ರ. ಅದು ಇನ್ನೊಂದು ಊರು, ಆ ಊರಲ್ಲಿ ಮಾತ್ರ ಮಳೆ ಬರ್ತಾ ಉಂಟು, ಈಚೆ ಬರ್ತಾ ಇಲ್ಲ ಅಂತ ಅನಿಸ್ತಾ ಉಂಟು. ನೋಡುವ ಬರ್ತದ ಅಂತ. ನಾಳೆ ನಾಗರ ಪಂಚಮಿ ಇದೇ ಉಂಟಲ್ಲ, ಇಲ್ಲೆಲ್ಲ ಹಾವು ಬರುದು ಕಾಮನ್, ಯಾವಾಗಲೂ ಬರ್ತಾ ಇದೆ. ತೋಟ ಅಂತ ಇದ್ದ ಕಡೆ ಎಲ್ಲ ಬರುದು ಕಾಮನ್. ಅದೇ ಅದು ಹಾವು, ಕೆಲವರಿಗೆ ಹಾವು ನೋಡುವಾಗ ತುಂಬ ಹೆದರಿಕೆ ಆಗ್ತದೆ. ನಾವೆಲ್ಲ ನಾವು ಹಾವು ನೋಡಿ ಹಾವು ಹಾರ್ಲಿಕ್ಕೆಲ್ಲ ಹೋಗುದಿಲ್ಲ. ಹಾವು ಹಾರುದಂತ ಹೇಳಿದ್ರೆ ಹೆದರಿಕೆ, ಅದು ಹೆದರಿಕೆ ಆಗ್ತದೆ. ಆದರೆ ಸಡನ್ ಒಮ್ಮೆ ಮಾತ್ರ.
ಅದೇ ಎಂತ ಮಾಡುದಿಲ್ಲ ಅದು.
ಎಂತ ಹಾವು ಮಾತ್ರ ಅಲ್ಲ, ಯಾವುದೇ ಒಂದು ಇದು ಅದಕ್ಕೆ ನೋವಾದರೆ ಮಾತ್ರ ಅದು ನಮಗೆ ಕಚ್ಚುತ್ತದೆ, ಹಾವೇ ಆಗಿರಲಿ. ಇಲ್ಲದಿದ್ರೆ ಎಂತ ಮಾಡುದಿಲ್ಲ ಹಾವೆಲ್ಲ. ಹಾಗೆ ಅದಕ್ಕೆ ಮೆಟ್ಟಿದ್ರೆ, ತಪ್ಪಿ ಮೆಟ್ಟಿದ್ರೆಲ್ಲ ಕಚ್ಚುದು, ಇಲ್ಲದ್ರೆ ಅದರಷ್ಟಕ್ಕೆ ತನ್ನಷ್ಟಕ್ಕೆ ಅದಕ್ಕೆ ಸಹ ಹೆದರಿಕೆ ಇರ್ತದೆ, ತನ್ನಷ್ಟಕ್ಕೆ ಹೋಗ್ತದೆ ಅದು.
ನೋಡಿ, ಎಲ್ಲ ಇಲ್ಲಿ ಸುಣ್ಣ ಹಾಕಿದ್ದು, ಸುಣ್ಣದ ಹುಡಿ ಅಂತ ಕುಮ್ಮೆ ಅಂತ ಹೇಳ್ತೇವೆ ನೋಡಿ, ಆ ಹುಡಿಯನ್ನೇ ಹಾಕಿದ್ದು. ಯಾಕೆಂದ್ರೆ ಜಾರ್ತದೆ ಅಂತ. ಪಾಮಾಜಿ ಉಂಟಲ್ಲ, ಪಾಮಾಜಿ ಇಲ್ಲಿ ಹಿಡ್ದೋಗಿದೆ, ಪಾಮಾಜಿ ಎಲ್ಲ ಆಗಿ ಜಾರ್ತದೆ ನಾವು ಕಾಲಿಡುವಾಗ.
ಮಳೆಗೆ ಜಾರ್ತದೆ, ಅದಕ್ಕೆ ಇದು ಹಾಕುದು.
ಅದಕ್ಕೆ ಗೊತ್ತಾಗಿ ಸರಿ ಆಗ್ತದೆ.
ಇದು ಈ ರೋಡಿಗೆ ಇದಕ್ಕೆ ಹಾಕಿದ್ದು, ಇಲ್ಲದ ಮಲ್ಲೆಲ್ಲ ನಾವು ಇದು ಇದು ಹಾಕುದು ಎಂತ ಮಡಲ್ ತೆಂಗಿನ ಗರಿ ಅಲ್ಲಿ ಅಲ್ಲಿ ಹಾಕ್ತೇವೆ.
ಇಲ್ಲಿ ಮಾತ್ರ. ಮಾಡಲ್ಲ ಮಾಡ. ಈಚೆಲ್ಲ ಇದು ಮಾತ್ರ ಹಾಕಿದ್ದು ನೋಡಿ. ಸ್ವಲ್ಪ ಮಳೆ ಬರುವಾಗ ಎಲ್ಲ ಹೋಗ್ತದೆ, ಸ್ವಲ್ಪ ಮಳೆ ಬಂದ್ರೆ. ಕುಮ್ಮ ಇತ್ತು ಅಲ್ಲಿ ತಂದಿಟ್ಟದ್ದು, ಅದಕ್ಕೆ
ಪ್ರತಿ ವರ್ಷ ನಾವು ಹೀಗೆ ಹಾಕುದು.
ವರ್ಷ ವರ್ಷ ಹಾಕಿ ಮತ್ತೆ ಎಂತ ಮಾಡುದು, ಎಲ್ಲ ಜಾರ್ತದೆ ಬಿಸ್ಕ್ ಅಂತ.
ಜಾರ್ತದೆ. ಗಾಡಿ ಎಲ್ಲ ಬರ್ಲಿಕ್ಕೆ ಟೂ ವೀಲರ್ ಇಳಿಸ್ಲಿಕ್ಕೇನೆ ಕಷ್ಟ, ಜಾರುದೆಲ್ಲಿ.
ಟೂ ವೀಲರ್ ಜಾರ್ತದೆ ನೋಡಿ. ಮಳೆಯನ್ನು ಕಾದು ಕಾದು ಬರ್ಲಿ, ಅಲ್ಲ ಆಚೆ ಸೌಂಡ್ ಕೇಳ್ತಾ ಉಂಟು.
ಹಾ, ಆಚೆ ಮಾತ್ರ ಮಳೆ ಆ ಊರಲ್ಲಿ, ಆ ಊರಲ್ಲಿ ಮಾತ್ರ ಮಳೆ.
ಅಲ್ಲ, ಇಲ್ಲಿ ಬರ್ಬೋದಂತ ಅಲ್ಲಿ ಸ್ವಲ್ಪ ಆದ್ಮೇಲೆ ಈಚೆ ಈಚೆ.
ಮೋಡ ಉಂಟು, ಬರ್ಲಿಲ್ಲ ನೋಡಿ. ತಲೆಗೆಲ್ಲ ಎಣ್ಣೆ ಹಾಕಿ ಚಪ್ಪಟಾಗಿದೆ ತಲೆ, ಕೂದಲೇ ಇಲ್ಲದ ರೀತಿಯಲ್ಲಿ ಕಾಣ್ತಾ ಉಂಟು ಫುಲ್ ಎಣ್ಣೆ ಹಾಕಿ. ನೀವು ಕೂಡ ನೋಡಿದ್ರಲ್ಲ ಇವತ್ತಿನ ಹಾವಿನ ಒಂದು ಕತೆ, ಹಾವಿನ ಒಂದು ದಿನದ ವ್ಲಾಗ್ ಇವತ್ತು. ಹಾಗೆ ನಿಮ್ಗೆ ಕೂಡ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.